ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೆಡಿ ಜಂಬಗಿ ಗ್ರಾಮದಲ್ಲಿ ಚಿರತೆ ಸೆರೆ ಹಿಡಿಯುವ ಕಾರ್ಯಾಚರಣೆ ಆರಂಭವಾಗಿದ್ದು, ಇದುವರೆಗೂ ಚಿರತೆ ಮಾತ್ರ ಸೆರೆಯಾಗಿಲ್ಲ. ಈ ಸಂದರ್ಭದಲ್ಲಿ ಜಮಖಂಡಿಯ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಕೆಡಿ ಜಂಬಗಿ ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳೀಯರಲ್ಲಿ ಭರವಸೆಯನ್ನು ತುಂಬಿದ್ದಾರೆ. ಆಗಸ್ಟ್ ಹತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭ. ಕಳೆದ ನಾಲ್ಕೈದು ದಿನಗಳಿಂದ ಕಾರ್ಯಾಚರಣೆ ಆರಂಭಗೊಂಡಿದ್ದರೂ ಕೂಡ ಇದುವರೆಗೂ ಚಿರತೆ ಸೆರೆಯಾಗದೇ ಇರುವ ಕಾರಣ ತೋಟದ ಪ್ರದೇಶದಲ್ಲಿ ವಾಸಿಸುವ ಸ್ಥಳೀಯರು ಆತಂಕಕ್ಕೆ ಈಡಾಗಿದ್ದಾರೆ. ಕೆಡಿ ಜಂಬಗಿ ಗ್ರಾಮದ ಬಿರಾದಾರ್ ವಸತಿ ತೋಟದಲ್ಲಿ ಅವರ ನಾಯಿಯನ್ನು ಚಿರತೆ ಬೇಟೆಯಾಡಿದ್ದು, ಕೆಲವು ಮೇಕೆಗಳನ್ನು ಕೂಡ ಬೇಟೆಯಾಡಿದೆ. ಇದರಿಂದ ಸ್ಥಳೀಯರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಇನ್ನು ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ಗಿರಿಮಲ್ಲ ಬಿರಾದರ್ ಅವರು ಸ್ಥಳೀಯ ಸಮಸ್ಯೆಗಳನ್ನು ವಿವರಿಸಿದ್ದಾರೆ. ಸರಿಯಾದ ರಸ್ತೆ ಮತ್ತು ದೀಪದ ವ್ಯವಸ್ಥೆ ಇರಲಾರದೇ ಇರುವುದರಿಂದ ತೊಂದರೆ ಉಂಟಾಗ್ತಾ ಇದ್ದು, ಆದಷ್ಟು ಬೇಗ ಚಿರತೆಯನ್ನು ಸೆರೆ ಹಿಡಿಯಬೇಕೆಂದು ಮನವಿ ಮಾಡಿದ್ದಾರೆ. ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಕೂಡ ಆದಷ್ಟು ಬೇಗ ರಸ್ತೆ ಸುಧಾರಣೆ, ದೀಪದ ವ್ಯವಸ್ಥೆ ಮಾಡುವ ಭರವಸೆಯನ್ನು ನೀಡಿದ್ದಾರೆ. ದೀಪದ ಕಂಬಗಳನ್ನು ಹಾಕಿಸಿ ದೀಪದ ವ್ಯವಸ್ಥೆ ಮಾಡಿಸುವ ಭರವಸೆ ನೀಡಿರುವ ಅವರು, ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಸ್ಥಳದಲ್ಲಿ ಮೊಕ್ಕಾಂ ಹೂಡಿ ಚಿರತೆಯನ್ನು ಸೆರೆ ಹಿಡಿಯುವಂತೆ ಮನವಿ ಮಾಡಿದ್ದಾರೆ. ಸಾವಳಗಿ ಪೊಲೀಸ್ ಠಾಣೆ ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ರೈತ ಮುಖಂಡ ಬಸವರಾಜ್ ಸಿಂಧೂರ್, ಗ್ರಾಮ ಪಂಚಾಯತ್ ಸದಸ್ಯ ರವಿ ಹಾಲಳ್ಳಿ, ನಗರಸಭೆ ಸದಸ್ಯ ಕಿರಣ್ ಪಿಸಾಳ್ ಸೇರಿದಂತೆ ಸಾವಳಗಿ ಪಿಎಸ್ಐ ಅಪ್ಪು ಐಗಳಿ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಜಂಬಗಿ ಕೆಡಿ ಗ್ರಾಮದಲ್ಲಿ ಮೊನ್ನೆ ದಿವಸ ನಮ್ಮ ಗಿರ್ಮಲ್ ಬಿರಾದರ್ ಅವರ ವಸ್ತಿಯಲ್ಲಿ ಚಿರತೆ ಕಂಡು ಬಂದಿದೆ ಅಂತ ಹೇಳಿ ಅನುಮಾನವನ್ನು ವ್ಯಕ್ತಪಡಿಸಿದ್ರು ಅವರು. ಕಾರಣ, ಅವರ ನಾಯಿಯನ್ನ ತಗೊಂಡು ಹೋಗುವಂತ ಸಂದರ್ಭದಲ್ಲಿ ಅವರು ಆ, ನೋಡಿನಿ ಅಂತ ಹೇಳಿ ಅರಣ್ಯ ಇಲಾಖೆಯವ್ರ ಜೊತೆ ಮಾಹಿತಿಯನ್ನು ಹಂಚ್ಕೊಂಡಿದ್ರು. ಆದ್ರೆ ಚಿರತೆ ಈ ಭಾಗದಲ್ಲಿ ಕಾಣೋದು ಬಹಳ ಅಪರೂಪ. ಚಿರತೆ ಇರ್ಲಿಕ್ಕಿಲ್ಲ, ಬೇರೆ ಯಾವುದೋ ಪ್ರಾಣಿ ಇರ್ಬೋದು ಅನ್ನುವಂಥ ಒಂದು ಸಂಶಯ ನಮ್ಮೆಲ್ಲರಿಗೂ ಇತ್ತು. ಆದ್ರೆ ನಿನ್ನೆ ದಿವಸ ಅರಣ್ಯ ಇಲಾಖೆಯವ್ರು ಏನು ಆ ಕ್ಯಾಮ್ರಾ ಮತ್ತು ಬೋನ್ ವ್ಯವಸ್ಥೆಯನ್ನು ಮಾಡ್ಯಾರ, ಹೆಚ್ಚು ಕಡಿಮೆ ಈಗ ಅದು ಕನ್ಫರ್ಮ್ ಆಗ್ಯದ. ಅದು ಹೆಚ್ಚು ಒಂದು ಐದರಿಂದ ಆರು ವರ್ಷದ ಚಿರತೆ ಐತಿ ಅನ್ನುವಂಥದ್ದು ಕನ್ಫರ್ಮ್ ಆಗೈತಿ. ಆ ಇಲ್ಲಿ ನಮ್ಮ ಗಿರ್ಮಲ್ ಬಿರಾದರ್ ಅವರು ಅವರು ಮತ್ತು ಅವ್ರ ಧರ್ಮಪತ್ನಿ ಇಬ್ರು ಮಾತ್ರ ಇಲ್ಲಿ ಆ, ವಾಸವಾಗಿರ್ತಾರ. ಮತ್ತು ಅವ್ರು ಬಹಳಷ್ಟು ದನಕರುಗಳನ್ನ ಇಟ್ಕೊಂಡಾರ ಅವ್ರು. ಹೀಗಾಗಿ ಸ್ವಾಭಾವಿಕವಾಗಿ ಅವ್ರಿಗೆ ಭಯ ಮತ್ತು ಅವರಲ್ಲಿ ಒಂದು ಅಂಜಿಕೆ ಅನ್ನೋದು ಬಂದ್ಬಿಟ್ಟೈತಿ. ಆ ಈ ಒಂದು ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವ್ರ ಜೊತೆ ಮಾತನಾಡಿ ಈಗಾಗಲೇ ಏನೇನು ವ್ಯವಸ್ಥೆಗಳನ್ನ ಮಾಡ್ಬೇಕಾಗೈತಿ ಅದನ್ನ ವ್ಯವಸ್ಥೆಯನ್ನು ಮಾಡುವಂತ ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಆ ಇಲಾಖೆಯವರು ಬೋನು ಮತ್ತು ಆಮೇಲೆ ಕ್ಯಾಮ್ರಾ ವ್ಯವಸ್ಥೆಯನ್ನು ಮಾಡ್ಯಾರ. ಇವರು ಇಲ್ಲಿ ಬರೇ ಆ, ಇಬ್ಬರೇ ಇರುವುದರಿಂದ ಇವರು ಕೂಡ ರಾತ್ರಿಯಲ್ಲಿ ಇರ್ಲಿಕ್ಕೆ ಸಾಕಷ್ಟು ಭಯಭೀತರಾಗಿರೋದ್ರಿಂದ ಅರಣ್ಯ ಇಲಾಖೆಯವರು ಒಂದ್ ನಾಲ್ಕು ಜನ ಇಲ್ಲಿ ಇರ್ಬೇಕು ಅಂತ ಹೇಳಿ ಅವ್ರಿಗೆ ಮನವಿ ಮಾಡ್ಕೊಂಡು ಇವತ್ತಿಂದ ಅವ್ರು ಇರ್ತೀವಿ ಅಂತ ಹೇಳಿ ಈಗಾಗಲೇ ನಮ್ಮ ಆರ್ ಎಫ್ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಎರಡನೇದು, ಸಾಯಂಕಾಲ ಇಲ್ಲಿ I P sets current ತೆಗೆಯುವಂತ ಒಂದು ವ್ಯವಸ್ಥೆ ಅದ. ಅದು ಒಂದ್ ನಾಲ್ಕೈದು ದಿವಸ ಯಾವುದೇ ಕಾರಣಕ್ಕೂ ಕರೆಂಟ್ ತೆಗಿಬೇಡ್ರಿ ಅಂತ ಹೇಳಿ ಈಗಾಗಲೇ ನಮ್ಮ K E B department A W ಆಗಿರ್ತಕ್ಕಂಥ ವಿಶಾಲ್ ಅವ್ರಿಗೂ ಕೂಡ ಮಾತನಾಡಿದೀವಿ. ಅವರು ಹೇಳ್ಯಾರ ಒಂದ್ ನಾಲ್ಕೈದು ದಿವಸ ಕಂಟಿನ್ಯೂಸ್ ಆಗಿ ಕರೆಂಟ್ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ, ಆ, ಯಾವುದೇ ರೀತಿಯಾದಂಥ ಸಹಕಾರವನ್ನು ನಮ್ಮ ಇಲಾಖೆಯಿಂದ ಕೊಡ್ಲಿಕ್ಕೆ ನಾವು ತಯಾರಿದೀವಿ ಅನ್ನೋ ಅನ್ನುವಂಥದ್ದನ್ನ ವಿಶಾಲ್ ಅವರು ಹೇಳ್ಯಾರ. ಮತ್ತು ನಿರಂತರವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ಪಿ ಎಸ್ ಐ ಅವರಾಗ್ಲಿ ಅವರೆಲ್ಲ ಸಿಬ್ಬಂದಿಯವರು ಅವರು ಕೂಡ ಇಲ್ಲಿ ನಿರಂತರವಾಗಿ ಇಲ್ಲಿ ಆ, ಇಲ್ಲಿ ಆಗು ಹೋಗುಗಳ ಬಗ್ಗೆ ಗಮನವನ್ನು ಇಟ್ಟಾರ ಅವರು. ಈ ಒಂದು ಸಂದರ್ಭದಲ್ಲಿ ಆ, ಗಿರ್ಮಲ್ ಅವ್ರು ಹೇಳೋದಿಷ್ಟೇ, ಯಾವ ಕಾರಣಕ್ಕೂ ಧೈರ್ಯ ಕಳ್ಕೊಳ್ಳಿಕ್ ಹೋಗ್ಬೇಡ್ರಿ, ಇಡೀ ಊರ್ ನಿಮ್ ಜೊತೆ ಅದ, ನಾವೆಲ್ಲ ನಿಮ್ ಜೊತೆ ಇದೀವಿ, ಇಲಾಖೆಯವರು ಕೂಡ ನಿಮ್ ಜೊತೆ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅವರು ಕೂಡ ನಿಮ್ ಜೊತೆ ಸಹಕಾರ ಕೊಡ್ತಾರ, ಅದಕ್ಕೆ ಧೈರ್ಯ ಇಟ್ಕೊಡ್ರಿ. ಹೋಗ್ಲಿಕ್ಕೆ ಬರ್ಲಿಕ್ಕೆ ಸ್ವಲ್ಪ ರಸ್ತೆನೂ ಕೂಡ ಕೆಟ್ಟೈತಿ. ಈಗಾಗಲೇ ನಾನು ಕೂಡ ಮೋಟರ್ ಸೈಕಲ್ ಮ್ಯಾಗ ಬಂದೆ. ಹಿಂದ ನಾವು ಶಾಸಕರಿದ್ದಂತ ಸಂದರ್ಭದಲ್ಲಾಗ್ಲಿ, ಆ ಅದಕ್ಕಿಂತ ಹಿಂದೆ ತಂದೆಯವರು ಶಾಸಕರಿದ್ದಂತ ಸಂದರ್ಭದಲ್ಲೂ ಆ ರಸ್ತೆಗಳನ್ನ ನಾವು ಮಾಡಿಕೊಟ್ಟಿದ್ದೀವಿ. ಈಗ ಮತ್ತೆ ರಸ್ತೆ ಕೆಟ್ಟ ಹೋಗೈತಿ. ಇನ್ನ ಜೆಡ್ ಪಿ ಅವ್ರ ಜೊತೆ ಮಾತನಾಡಿ ಏನಲ್ಲಿ ಅನುದಾನದ ಲಭ್ಯತೆ ಐತಿ ಅದನ್ನ ನೋಡ್ಕೊಂಡು ಆ ಮುರುಮ್ ಹಾಕಿಸಿ ಅದನ್ನ ಸರಿ ಮಾಡಿಕೊಡುವಂತ ಒಂದು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಬಿರಾದರ್ ಅವ್ರು ಹೇಳಿದ್ದೀವಿ. ಅದನ್ನು ಕೂಡ ಅವ್ರ ಜೊತೆ ಮಾತಾಡ್ತೀನಿ. ಆ, ಒಟ್ಟಾರೆಯಾಗಿ ಆ ನಾವೆಲ್ಲ ಒಂದಾಗಿ ಈ ಒಂದು ಕಾರ್ಯಾಚರಣೆಗೆ ಸಹಕಾರ ಕೊಟ್ಟು ಯಶಸ್ವಿ ಆಗ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಆ ಸುತ್ತಮುತ್ತಲ ಜನನು ಕೂಡ ಒಂದ್ ಸ್ವಲ್ಪ ಜಾಗೃತರಾಗಿರ್ಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇರಬೇಕು ಅಂತ ಹೇಳಿ ಮನವಿ ಮಾಡ್ತೀವಿ.